ಇಲ್ಲೇ ಬರ್ತೀಯಾ?
GSA ಇವಾಗ ನಾನು ನೋಡ್ಸೋದು.
ಹೌದಾ?
ಎಸ್ ಫ್ರೆಂಡ್ಸ್, ಇದೊಂಥರ ರೋಲ್ಸ್ ರಾಯ್ಸ್ ಥರ, ಅದು ಮಾತ್ರ ಹೇಳ್ಬೋದು. ಪವರ್ ಇದೆ, ಬಟ್ ಇಂಟಿಮಿಡೇಟಿಂಗ್ ಆಗಿಲ್ಲ. ಓ ಪ್ರೋಟೋಕಾಲ್ ಚೆಕ್ಕೇನಾ? ಪ್ರೋಟೋಕಾಲ್ ಚೆಕ್ ಆಗ್ತಿದೆ ನೋಡಿ. ಎಷ್ಟು ಸೆಕ್ಯೂರಿಟಿ ಗುರು ಆ ಪೊಸಿಷನ್ಗೆ. ಅಮೇಝಿಂಗ್. ಇಲ್ಲಿ ನೋಡಿ ಟೆಕ್ಸ್ಚರ್ ಹೆಂಗಿದೆ ಅಂತ. ಸೊ ಹಲೋ ಗೈಸ್, ಟೈಮ್ ಬಂದ್ಬಿಟ್ಟು 4 ಗಂಟೆ. ಆ ವುಡ್ ಫಾಸಿಲ್ ಇಂದ ವಾಪಸ್ ಬಂದುಬಿಟ್ಟು ನಮ್ಮ ಸ್ಟೇಯಲ್ಲಿ ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ towards the road to heaven. So ಇದೇ ಬಂದ್ಬಿಟ್ಟು the most important attraction ಇಲ್ಲಿ. ಸೊ ಬನ್ನಿ, ಒಂದು ಸ್ವಲ್ಪ ಲಗೇಜ್ ಇದೆ, ಲೋಡ್ ಮಾಡಿಬಿಡೋಣ. ಸೊ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನನ್ನ ಡ್ರೋನು DJI Mini 4 Pro. ಇದು ನಮ್ಮ DV drone DJI Mini 3 Pro. ನನ್ನ ಗಾಗಲ್ಸು, ನನ್ನ cap or hat. So boys ಬಂದರೆ ಇನ್ನು ಹೊರಡೋದು ಅಷ್ಟೇ.
ಇಲ್ಲೇ ಬರ್ತೀಯಾ?
GSA ಇವಾಗ ನಾನು ನೋಡ್ಸೋದು.
ಹೌದಾ?
ಎಸ್
ಇಲ್ಲ ಬ್ರೋ, ನಿನ್ ಗಾಡಿ ಐದು ಜಾಸ್ತಿ ಬರ್ತಾ, ನಾನು ಮೋಹನ್ ಬ್ರೋದೇ ಓಡಿಸ್ತೀನಿ. ನಿನ್ ಸೀಟ್ ಜಾಸ್ತಿ ಆಯ್ತು ಬ್ರೋ. ಓ, ಅದು ನನಗೆ ಆಗಲ್ಲ, ನಾನು ಬರ್ತಾ ಮೋಹನ್ ಬ್ರೋದೇ ಓಡಿಸ್ತೀನಿ. ನೋಡಿ, ಎಳೆ ಮಗು GSM ಅಲ್ಲಿ ಕೂತಿದೆ.
ಎಸ್, ಸ್ಮಾಲ್ ಬಾಯ್ ಸೆಕೆಂಡ್ ಗೇರಲ್ಲಿದೆ.
ಸಂಜೆ 4 ಗಂಟೆ, ನಮ್ಮ ಡೇ 4 ಸೆಕೆಂಡ್ ಹಾಫ್ ಡ್ರಿಫ್ಟಿಂಗ್ ಶುರು ಆಗ್ತಿದೆ.
ಗಾಡಿ ಆನ್ ಮಾಡಿದ ತಕ್ಷಣ ಒಂದು ಸತಿ ಹಿಂಗೆ ಅಲ್ಲಾಡತ್ತೆ. ಏನಂದರೆ ಬಾಕ್ಸರ್ ಇಂಜಿನ್ನು ಸೈಡ್ ಸೈಡಲ್ಲಿ ಹೊಡಿಯೋದಲ್ವಾ, ಹಿಂಗೆ ಹಿಂಗೆ ಇಡೀ ಗಾಡಿನ ಒಂದು ಸತಿ ಹಿಂಗೆ ಅಲ್ಲಾಡ್ಸತ್ತೆ. ಅದು ಟ್ರೇಡ್ ಮಾರ್ಕ್.
ಯಾವ ಮಾಡಲ್ ಇದೆ?
ಗೊತ್ತಿಲ್ಲ ಮಚ್ಚ. ಈಕೋ
ಡೈನಾಮಿಕಲ್.
Dynamic. Okay, ರೈಟ್, ಜೈ ಶ್ರೀರಾಮ್. ಓ, ಯಾವುದೋ ಆನೆ ಮೇಲೆ ಕುತ್ಕೊಂಡಂಗೈತೆ ಗುರು. ಒಂಚೂರು ಹುಷಾರಾಗಿ ತೊಗೋಬೇಕು, ಫುಲ್ ಸ್ಲಿಪ್ಪರಿ ಸ್ಯಾಂಡ್ ಇದೆ. ಹಾಂ, ಇಲ್ಲ ಅಲ್ಲಿ ಪೈಪ್ ಹಾಕಿದ್ದಾನೆ, ಪಕ್ಕಾ ಪೈಪ್ ಮೇಲೆ ಹತ್ಸಿದ್ರೆ ಕಟ್ಟಾಗ್ಬಿಡುತ್ತೆ. ಹಾಂ, ಇದೆ ಬ್ರೋ, ಆನಲ್ಲಿದೆ, ಆನಲ್ಲಿದೆ. ಸ್ಲೋ ಸ್ಪೀಡ್ ಒಂದು ಸ್ವಲ್ಪ ಕ್ಲಂಕಿ, ಬಟ್ ಒಂದು 4000 5000 RPM ಮೇಲೆ ಸ್ಮೂತಾಗಿ ವರ್ಕ್ ಆಗುತ್ತೆ. ಇದರಲ್ಲಿ ಇದೆಯಲ್ಲ, ಆನ್ ಆಗಿದೆಯಲ್ಲ? Okay, all right. Loads of torque. ಹ್ಞೂ ಮಚ್ಚ, ಯಾರು ನೋಡಿ ಎಷ್ಟು ಜನ ಪೊಲೀಸವರು ಇದ್ದಾರೆ. ಹ್ಞೂ ಗುರು, ಹೌದು ಹೌದು ಹೌದು. All right, road to heaven begins. Straight road. ಹೌದು ಹೌದು ಗುರು. ಏನು ಗುರು ಟಾರ್ಕು ಈ ಗಾಡಿಯಲ್ಲಿ, ಬಾಕ್ಸರ್ ಟ್ವಿನ್ ಪವರು, ಚಿಂದಿ ಪವರ್ ಗುರು. ಸೊ my friends, ಇದೊಂಥರ ರೋಲ್ಸ್ ರಾಯ್ಸ್ ಥರ ಅದು ಮಾತ್ರ ಹೇಳ್ಬೋದು. ಪವರ್ ಇದೆ, ಬಟ್ ಇಂಟಿಮಿಡೇಟಿಂಗ್ ಆಗಿಲ್ಲ, ನೀಟಾಗಿ ಹೇಳ್ಕೊಂಡು ಹೋಗುತ್ತೆ. ಸೊ ನೀವು ನೋಡ್ಬೋದು ಎಲ್ಲ ಫುಲ್ಲು ಫ್ಲೆಮಿಂಗೋಸು ಎಲ್ಲನೂ ಇದೆ ಇಲ್ಲಿ. ಆ ವುಡ್ ಫಾಸಿಲ್ ಆವಾಗಲೇ ಹೋಗಿದ್ವಲ್ಲ, ಅಲ್ಲೊಂದು ಬೆಟ್ಟ ಕಾಣಿಸ್ತಾ ಇದೆ ನೋಡಿ ದೂರದಲ್ಲಿ, ಆ ಬೆಟ್ಟದ ಹತ್ರನೇ ಇದ್ದಿದ್ದು ಅದು ವುಡ್ ಫಾಸಿಲ್ಲು. ಪೊಲೀಸರು ಸೈಡ್ ಆಗಕ್ಕೆ ಕೇಳ್ತಾರೆ. ಸೈಡ್ ಮೇಲೆ ಎಲ್ಲೋ ಯಾರೋ ಬರ್ತವ್ರು ಗುರು, ಇವ್ರಿಗೋಸ್ಕರನೇ ಸೆಕ್ಯೂರಿಟಿ. ಅಲ್ಲಿ ನಾವು ಆ ಹರಪ್ಪನ್ ಆರ್ಕಿಯಾಲಜಿ ಅಲ್ಲಿ ಹೋಗಿದ್ವಲ್ಲ, ಅಲ್ಲಿ ಯಾವುದೋ ಒಂದು ಫಂಕ್ಷನ್ ಇತ್ತು, ಅಲ್ಲಿ ರೆಡಿ ಮಾಡ್ತಾಯಿದ್ರಲ್ಲ, ಅದಕ್ಕೆ ಇವರೆಲ್ಲ ಬರ್ತಾ ಇರೋದು.
ಕ್ಯಾ ಫಂಕ್ಷನ್ है ಸರ್ ಇದರ್?
सर वो साइड है ना, पूरा विला देखने आ रहे हैं।
हाँ हाँ बरो, वो देखने के लिए आ रहे हैं क्या? ओके।
आज नहीं आ रहे, कल आ रहे हैं। आज तो रिहर्सल हो रहा है।
ओ प्रोटोकॉल ಚೆಕ್ है ना, ये ಪ್ರೋಟೋಕಾಲ್ ಚೆಕ್ ಆಗ್ತಿದೆ ನೋಡಿ. ಎಷ್ಟು ಸೆಕ್ಯೂರಿಟಿ ಗುರು ಆ ಪೊಸಿಷನ್ಗೆ. ಒನ್ ಡೇ ಬಿಫೋರ್ ರಿಹರ್ಸಲ್ ಎಲ್ಲ ಮಾಡ್ತಾ ಇದ್ದಾರೆ. ನಾವು ಬ್ಯಾಂಡಿಟ್ಸು ನಮ್ಮನ್ನ ಸೈಡಿಗೆ ಹಾಕ್ಕೊಂಡವ್ರೆ. ಹೋಗ್ಬೋದಾ? ಅದು ಯಾವ್ದು ಪಬ್ಲಿಕ್ ಗಾಡಿ ಅಥವಾ ಬಿಸ್ಕೆಟ್ ಹಾಕೊಂಬಿಟ್ಟಿನಿ ನೋಡಿ. ಬಾಕ್ಸರ್ ಇಂಜಿನ್ ಟಾರ್ಕು 6th ಗೇರಲ್ಲಿದ್ದೀನಿ, 60ಯಿಂದ ಆರಾಮಾಗಿ ಅದು ಸರಿಯಾಗಿ ಎಳಿಯುತ್ತೆ, ಸ್ಲೋ ಆಗಿ ಎಳಿಯಲ್ಲ. ಟಾರ್ಕ್ ಎಷ್ಟು ಬ್ಯೂಟಿಫುಲ್ ಆಗಿ ಸ್ಪ್ರೆಡ್ ಔಟ್ ಆಗಿದೆ ಥ್ರೂ the rev band ನೋಡಿ. ಅಂದರೆ ಬೇಸಿಕಲಿ ಹೈವೇಗೆ ಬಂದಮೇಲೆ ಈ ಗಾಡಿ ಒಂಥರ ಆಟೋಮೆಟಿಕ್ ಕಾರ್ ಇದ್ದಂಗೆ. 6th gear ಆಗಿಬಿಟ್ಬಿಟ್ರೆ ಸಾಕು. ಹಾಂ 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 ಬ್ರೋ, ಬಟ್ ಗಾಡಿ ತೊಗೊಳಕ್ಕಾಗಲ್ವಾ ಅಲ್ಲಿ? ಹಾಂ, ಬಟ್ ಗಾಡಿಗಳೇನು ಮಾಡೋದು ಗುರು, ಇಲ್ಲೇ ನಿಲ್ಲಿಸ್ಬಿಡೋದಾ? ಕರೆಕ್ಟಾ? ಗಾಡಿ ತೊಗೊಂಡೋದ್ರೆ ಚೆನ್ನಾಗಿರೋದು ಅಂತ ಅಂತ ಇದ್ದೀನಿ ಅಷ್ಟೇ. ಹಾಂ ಸರಿ ಸರಿ ಆಯ್ತಲ್ಲ, ಬಸ್ ನಿಲ್ಸಿದ್ರಲ್ಲ, ಹಾಂ ಅಲ್ಲೇ ಹೋಗ್ಬಿಡೋಣ. ಆಯ್ತು ನಡಿ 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 ಮಚ್ಚ, ಟೈಮ್ ವೇಸ್ಟ್ ಮಾಡೋದು ಬೇಡ, ಯೂಟರ್ನ್ ಹಾಕೋ ಹೇಳ್ತೀನಿ. ಹೌದು. ಓ ಇಲ್ಲಿ ಆಲ್ರೆಡಿ ಯಾರೋ ಡ್ರೋನ್ ಹಾರಿಸ್ತೋ ನೋಡಿ ಇಲ್ಲಿ. ಯಾವುದು ಇದು? ಮ್ಯಾವ್ರಿಕ್ ಅನ್ಸತ್ತಿದ್ದು. ಓಕೆ my dear friends, ಇವಾಗ ನಡ್ಕೊಂಡೇ ಹೋಗೋಣ ಬನ್ನಿ. Let's not waste time.
ನೋಡಿ my dear friends, ಏನು ಬ್ಯೂಟಿಫುಲ್ ಆಗಿದೆ ಜಾಗ. ಇಲ್ಲಿ ಫುಲ್ಲು ವೈಟು, ಆ ಕಡೆಯಿಂದ ಫುಲ್ಲು ಬ್ಲೂ ಸ್ಕೈ, ಅಮೇಝಿಂಗ್. ಇಲ್ಲಿ ನೋಡಿ ಇದು ಟೆಕ್ಸ್ಚರ್ ಹೆಂಗಿದೆ ಅಂತ, ಆಲ್ಮೋಸ್ಟ್ ಸ್ನೋ ಥರನೇ ಇದೆ ಇಲ್ಲಿ ನೋಡಿ. ನೈಸ್. ಫೋನ್ ಮಾಡ್ಬಿಡ್ಲಾ?
ಹ್ಞೂ, ಫೋನ್ ಮಾಡು.
ಸೊ my dear friends, ನಾವು ವಾಪಸ್ ರೆಸಾರ್ಟ್ಗೆ ಬಂದುಬಿಟ್ವಿ. ಆ್ಯಂಡ್ ಇಲ್ಲಿಗೆ ಈ ದಿನ ಮುಗಿಯುತ್ತೆ. ಇನ್ನು ಹೋಗ್ಬಿಟ್ಟು ಊಟ ಮಾಡಿ ರೆಸ್ಟ್ ಮಾಡಿ ಮಲ್ಕೊಳ್ಳೋದು, because tomorrow again we have a big day. Almost 500 kilometers ಮತ್ತೆ ನಾಳೆ ಕವರ್ ಮಾಡಬೇಕಾಗತ್ತೆ. So it's time to get some much needed rest. Today was a good experience. So good night, I'll see you.